ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಸಂಜೆ ಒಂದು ಐದೂವರೆ ಆಗ್ತಾ ಬಂದಿದೆ. ಏನಪ್ಪ ಅಂದರೆ ಏನೂ ಕೂಡ ಕೆಲಸ ಇಲ್ಲ. ಕೆಲಸ ಇಲ್ಲ ಅಂದರೆ ಸುಮ್ಮನೆ ಇರೋಕ್ಕಾಗುತ್ತಾ? ಏನೋ ಒಂದು ಹುಡ್ಕೊಂಡು ಕೆಲಸ ಮಾಡಲೇಬೇಕು, ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮಾಡಲೇಬೇಕು. ಹಾಗಾಗಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆಗ ತೋಟ ಎಲ್ಲ ಹಂಗೆ ಸುತ್ತಾಡ್ಕೊಂಡು ಬರೋಣ ಅಂತ ಇವಾಗ ವ್ಲಾಗ್ನ ಶುರು ಮಾಡಿಕೊಂಡು ನಾನು ಕೂಡ ಹೋಗ್ತಾ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಸಂಜೆ ಆಗ್ತಾ ಬಂದಿದೆ. ಏನಂದರೆ ವೆದರು ಕೂಡ ತುಂಬಾ ಚೆನ್ನಾಗಿದೆ. ಪಕ್ಷಿಗಳ ಒಂದು ಚಿಲಿಪಿಲಿ ಸಖತ್ತಾಗಿದೆ, ನೋಡ್ತಾ ಇರ್ಬೋದು. ನೋಡೋದೆಲ್ಲ ಕೇಳಿಸ್ಕೊಬೋದು ಆ ಒಂದು ಪಕ್ಷಿಗಳ ಒಂದು ಚಿಲಿಪಿಲಿ ಎಷ್ಟು ಚೆನ್ನಾಗಿರುತ್ತಲ್ವಾ. ಓಕೆ, ನಮ್ಮ ಹಾಗಲ್ ಗಿಡದ್ದೇನೋ ದಾರ ಕಟ್ಟಿದ್ರಿ, ಯಾವುದಾದ್ರೂ ಮಿಸ್ ಆಗಿದೆಯಾ ನೋಡಿಕೊಂಡು ಬರೋಣ. ಅಂದರೆ ಮಿಸ್ ಆಗೋದಂದರೆ ನೋಡಿ, ಈ ರೀತಿಯಾಗಿ ಸುಳಿಗಳು ಇಲ್ಲಿಂದ ಆಚೆ ಬೆಳೀತಾ ಇರುತ್ತೆ. ಈ ರೀತಿಯಾಗಿ ಬೆಳೆದಿದ್ದು ಬೆಳೆದಿದ್ದು ಈ ರೀತಿಯಾಗಿ ಕಟ್ಕೊಂಡು ಕಟ್ಕೊಂಡು ಹೋಗ್ಬೇಕು. ಒಂದು ಮಳೆ ಬಿದ್ದುಬಿಟ್ರೆ ಸಾಕು, ಚೆನ್ನಾಗಿ ಈ ಒಂದು ಸುಳಿ ಏನೇನು ಏನು ಸುಳಿ ಇದೆ, ಈ ಒಂದು ಆಗ ಹಾಗಲಕಾಯಿ ಸುಳಿ ಒಂದೊಂದಿಷ್ಟು ದಪ್ಪ ಹೋಗುತ್ತೆ ಕಣ್ರಿ, ಆ ಥರ ಒಂದು ಸೈಜ್ ಬರುತ್ತೆ. ಓಕೆ, ಪರವಾಗಿಲ್ಲ. ಏನಂದರೆ ಹಾಗಲಕಾಯಿ ಹೇಗಪ್ಪ ಅಂದರೆ ಒಂದು ಸರಿ ಸುಳಿ ಬಿಡೋವರೆಗೂ ಸ್ವಲ್ಪ ತಡ ಆಗುತ್ತೆ. ಸುಳಿ ಬಂದಿದೆ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಸುಳಿಗಳು ರನ್ನಿಂಗ್ ಆಗ್ತಾ ಇರುತ್ತೆ. ಓಕೆ, ಲಾಕೆಟ್ಗಳು ಬಂದಿದೆ. ಇದನ್ನೆಲ್ಲ ಈ ರೀತಿಯಾಗಿ ಕಿತ್ಕೊತಾ ಇರಬೇಕು ಕಣ್ರಿ, ಮೇಲ್ಗೆ ಹೋಗೋವರೆಗೂ, ಚಪ್ರಿಗೆ ಹೋಗೋವರೆಗೂ, ಅಂದರೆ ಕಂಬಿಗೆ ಟಚ್ ಆಗೋವರೆಗೂ ಕೂಡ ಇದು ಆಲ್ಮೋಸ್ಟು ಗೀಳ್ತಾ ಇರಬೇಕು. ಏನು ಇನ್ನೊಂದು ಮಳೆ ಬಿದ್ದರೆ ಸುಮಾರು ಒಂದು ನಾಲ್ಕು ದಿನಕ್ಕೆಲ್ಲ ಕಂಬಿ ಮೇಲೆ ಕೊಳ್ಟೋಗುತ್ತೆ. ಮಳೆ ಬಿದ್ದಿಲ್ಲ ಅಂದರೆ ಸುಮಾರು ಒಂದು ವಾರ ಟೈಮ್ ತಗೊಂಡೇ ತಗೊಳುತ್ತೆ. ಆಲ್ಮೋಸ್ಟು ಇವೆಲ್ಲ ಒಂದೇ ಸರಿ ಉಣಿದ್ದು, ಆದರೆ ಅದು ಸ್ವಲ್ಪ ಮೋಪಾಗಿದೆ, ಪರವಾಗಿಲ್ಲ, ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಆದರೆ ಇದು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಡಲ್ಲು ಏನನ್ನೋದು ಗೊತ್ತಿಲ್ಲ, ವ್ಯತ್ಯಾಸ ನೋಡಿ. ಅದಕ್ಕಿಂತ ಇದು ಬಲೆ ಮೋಪಾಗೈತೆ, ತುಂಬ ಚೆನ್ನಾಗಿ ಮೋಪಾಗಿ ಹೋಗ್ತಾ ಐತೆ ಗಿಡಗಳು ನೋಡಿ. ಆವಾಗೇ ತೋರಿಸಿದೆ ಎಷ್ಟು ಉದ್ದ ಆಯಿತು ಗಿಡ, ಈಗ ತೋರಿಸ್ತಾ ಇರೋದು ಎಷ್ಟು ಉದ್ದ ಆಯಿತು ಗಿಡ. ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ ಇದು. ಏನೋ ಮೋಸ್ಟ್ಲಿ ಇದಕ್ಕೆ ಸಾರ ಬೇರೆ ಸಿಕ್ಕಿರಬೇಕು ಅನ್ಸುತ್ತೆ, ಹ್ಞೂ ಅಲ್ವಾ? ಓಕೆ, ಹುಟ್ಟಿದ ಮಕ್ಕಳೆಲ್ಲ ಹೆಸ್ರು ಹೇಳಲ್ಲ, ಬೆತ್ತಾಡೋರೆಲ್ಲ ಬೇಟ್ಗಾರರಲ್ಲ, ಬ್ಯಾಟ್ ಹಿಡ್ದವರೆಲ್ಲ ತೆಂಡೂಲ್ಕರ್ ಆಗಲ್ಲ ಅಲ್ವಾ? ಎಷ್ಟು ಚೆನ್ನಾಗಿದೆ ಆ ಗಾದೆ, ಅದು ಹಂಡ್ರೆಡ್ ಹಂಡ್ರೆಡ್ ನಿಜ ಕಣ್ರಿ ಅಲ್ವಾ?
ಈ ಥರ ಡೈಲಿ ಓಡಾಡ್ತಾ ಇರಬೇಕು ನಾವಿನ್ನ ಇಲ್ಲಿಂದ ಆಚೆ. <laughs> ನಿನ್ನೆ ತಾನೇ ಹಂಬ್ ಕಟ್ಟಿರೋದಾಗಿದೆ. ಇನ್ನು ಈ ಥರ ಮೀಸೆಗಳು ಇಟ್ಕೊಂಡು ಹೋಗುತ್ತೆ, ಒಂದೊಂದು ಏನಾಗ್ಬಿಡ್ತವೆ, ಮೀಸೆ ಇಟ್ಕೊಳಲ್ಲ. ಏನು ನೋಡಿ, ಇದು ನೇತಾಡ್ತಾ ಇದೆಯಾ? ಈ ಮೀಸೆಗಳೇನು ಬರುತ್ತೆ, ಈ ರಿಂಗು, ಈ ರಿಂಗ್ ಏನು ಬರುತ್ತೆ, ಈ ರಿಂಗೆಲ್ಲ ಈ ರೀತಿಯಾಗಿ ದಾರನ ಇಟ್ಕೊಂಡ್ಬಿಡ್ತೈತೆ. ಈ ಥರ ದಾರನ ಇಟ್ಕೊಂಡ್ಬಿಟ್ಟು ಒತ್ತಾಡ್ತೈತೆ ತನ್ನಷ್ಟಕ್ಕೆ ತಾನು. ಹಾಗಲಕಾಯಿ ತುಂಬ ವರ್ಷಗಳಾಗಿತ್ತು ನಾವು ಗುಣಿ ಬೆಳೆ ಹಾಕಿ, ಅಂದರೆ ಹಾಗಲಕಾಯಿನ ಸಿಕ್ಕಾಪಟ್ಟೆ ಜಾಸ್ತಿ ಅಂದರೆ ದೋಣಿ ಬೆಳೆ ದೋಣಿ ಬೆಳೆ ಹಾಕ್ತಾಯಿದ್ರಿ. ಆದರೆ ಈ ಸರಿ ತೊಂಡೆಕಾಯಿಗೆ ಹಾಕಿದ್ರೆ ಗುಣಿ ಮಾಡಿದ್ರಲ್ಲ, ಅದರಲ್ಲೇ ಉಣ್ಬಿಟ್ರಿ. ನೋಡಿ, ಈ ಥರ ಬುಡದಾಗೆಲ್ಲ ಲಾಕೆಟ್ಗಳು ಬಂದಿರುತ್ತೆ. ಈ ಲಾಕೆಟ್ಗಳನ್ನೆಲ್ಲ ಈ ಥರ ಗಿಳ್ಳಾಕೊಬೇಕು. ಗಿಳ್ಳಾಕೊಂಡ್ರೆ ತುಂಬ ಚೆನ್ನಾಗಿ ಗಿಡ ಬಂದು ಡೆವಲಪ್ ಆಗ್ತಾ ಹೋಗುತ್ತೆ. ಈ ಥರ ನಾವು ಗಿಳಾಕೋದ್ರಿಂದ ಸುಳಿಗಳು ಬಂದು ಇನ್ನೂ ತುಂಬ ಚೆನ್ನಾಗಿ ಮೂವ್ ಆಗುತ್ತೆ. ಯಾಕಂದರೆ ಈ ಒಂದು ಸುಳಿಗೆಲ್ಲ ತಾಕತ್ತು ಸಿಗುತ್ತಲ್ವ. ಒಬ್ರೊಬ್ರು ಏನು ಮಾಡ್ತಾರೆ, ಈ ಲಾಕೆಟ್ಗಳು ಸರಿಯಾಗಿ ಮುರಿಯಲ್ಲ, ಮತ್ತು ಪಿಂದಿಗಳು ಬಿಟ್ಬಿಡ್ತಾರೆ, ಹಾಗಲಕಾಯಿ ಪಿಂದಿಗಳು. ಇವಾಗೆ ಕಾಯಿ ಬಿಟ್ಬಿಡ್ಲಿ ಅಂತ. ಆ ಥರ ಬಿಟ್ಟರೆ ಏನಕ್ಕೂ ಬೇಡ. ಯಾಕಪ್ಪ ಅಂತ ಹೇಳಿದ್ರೆ ಹಾಗಲಕಾಯಿ ಬಂದು ಅಂಥ ಲಾಂಗು ಇರೋಲ್ಲ, ಅಂಥ ಸೈಜು ಕೂಡ ಬರೋದಿಲ್ಲ ಅದು ಬುಡದಲ್ಲಿ. ಈ ರೀತಿಯಾಗಿ ಓಡಾಡಿಕೊಂಡು ಕೆಲಸ ಇದ್ರೂ ಮಾ ಇರುತ್ತೆ, ಇಲ್ಲ ಅಂದರೂ ಇರುತ್ತೆ. ಓಡಾಡ್ಕೊಂಡು ಏನೋ ಒಂದು ಕೆಲಸ ಮಾಡ್ತಾ ಇರಬೇಕು ಕಣ್ರಿ. ನಮ್ಮ ರೈತರ ಜೀವನನೇ ಅಷ್ಟಲ್ವಾ. ಕೆಲಸ ಮುಗೀತು ಅನ್ನೋಂಗೆ ನಮ್ಮ ಒಂದು ಹಿಸ್ಟ್ರಿನಲ್ಲೇ ಇರೋಲ್ಲ. ಕೆಲಸ ಮುಗ್ದಿದೆ ಅಂತ ನಾವು ಅಂದ್ಕೊಂಡು ನಾವು ಅನ್ಕೊತೀವಿ, ಆದರೆ ಹುಡುಕ್ತಾ ಹೋದರೆ ನಮ್ಮ ಕೆಲಸಗಳೇ ಮುಗಿಯಲ್ಲ. ಎಲ್ಲಿವರೆಗೂ ಅಂದರೆ ನಾವು ಸಾಯೋವರೆಗೂ ಕೂಡ ಕೆಲಸಗಳು ಮುಗಿಯಲ್ಲ. ಅಷ್ಟು ಕೆಲಸಗಳು ರೈತನ ಜೀವನದಲ್ಲಿ ಜೀವನದಲ್ಲಿ ಅಷ್ಟು ಇರುತ್ತೆ ಕೆಲಸಗಳು <laughs> ಅಲ್ವಾ. ನಾವೇ ಫ್ರೀ ಮಾಡ್ಕೋಬೇಕು, ನಾವೇ ಫ್ರೀ ಮಾಡ್ಕೊಂಡು ಎಲ್ಲಾನು ಹೋಗ್ಬೇಕಾದ್ರೆ ನಾವೇ ಫ್ರೀ ಮಾಡ್ಕೊಂಡು ಓಡೋಗ್ಬಿಡ್ಬೇಕು. ಒಂದಿನ ಎರಡು ದಿನ ಮತ್ತೆ ತಿರ್ಗಾ ಬರಬೇಕು. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರೆ ನಾಳೆ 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 ಅಂದ್ಕೊಂಡು ನಾವು ಸಾಯೋವರೆಗೂ ಆ ಕೆಲಸ ಅಂತೂ ಮುಗಿಯೋದಿಲ್ಲ. <laughs> ಈ ರೀತಿಯಾಗಿ ನಮ್ಮ ಕತೆಗಳು. ಓಕೆ, ಅಂದರೆ ಕೆಲ್ಸಕ್ಕೆ ಹೋಗೋರಾದರೂ ಒಂದು ವೇಳೆ ಲೀವ್ ಹಾಕ್ಬಿಟ್ಟು ಆರಾಮಾಗಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಆದರೆ ನಾವು ರೈತರು ಈ ಕಡೆ ನಮ್ಮದೇ ಕೆಲಸ, ಸ್ವಂತ ಕೆಲಸ. ಯಾಕಂತ ಹೇಳಿದ್ರೆ ಬಂಡವಾಳ ನಾವು ಹಾಕಿರ್ತೀವಿ. ಒಂದು ಕಡೆ ಬಂಡವಾಳ ಎದುರು ನೋಡಬೇಕು, ಇನ್ನೊಂದು ಕಡೆ ನಾವು ಊರು ಸುತ್ತಬೇಕು. <laughs> ಎಲ್ಲನ ಟ್ರಿಪ್ಗಳಿಗೆ ಹೋಗ್ಬೇಕಾದ್ರೆ ನಾವೇ ಬಿಡು ಮಾಡಿಕೊಂಡು ಕೂಡ ಹೋಗ್ಬೇಕಾ, ಇಲ್ಲಾಂದರೆ ಹೋಗೋಕ್ಕಾಗೋದಿಲ್ಲ. ಓಕೆ, ಏನೋ ಮಳೆ ಬರೋ ವಾತಾವರಣ ಇದೆ, ಆದರೆ ಈ ಆಷಾಢ ಗಾಳಿ ಮುಗಿಯೋವರೆಗೂ ಮಳೆ ಬರೋದಿಲ್ಲ ಕಣ್ರಿ. ಈ ಆಷಾಢ ಗಾಳಿ ಮುಗಿಯೋವರೆಗೂ ಮಳೆ ಅಂತೂ ಬರೋದಿಲ್ಲ, ಸುಮ್ಗೆ ಬರುತ್ತೆ. ಇನ್ನೇನು ಮಳೆ ಶುರುವಾಯಿತು, ಜೋರಾಗಿ ಶುರು ಆಯಿತು ಅಂತ ಅನ್ಕೊಂಡ ಸಾಕ್ನೆ ಅಷ್ಟೊತ್ತಿಗೆ ಗಾಳಿ ಎತ್ಕೊಂತೈತೆ, ಮತ್ತೆ ಮಳೆ ಮುಂದೂರಕ್ಕೆ ಹೊರಟೋಗುತ್ತೆ. ಈ ಥರ ಒಂದು ಕತೆ. ಓಕೆ, ಇನ್ನು ಎಷ್ಟು ದಿನ ನಮ್ಮಮ್ಮ ಅಂದರೆ ಇನ್ನೊಂದು ಹನ್ನೆರಡು ದಿನ, ಹನ್ನೆರಡು ದಿನ ಮುಗ್ದುಬಿಟ್ರೆ ಆಮೇಲೆ ಬಂದು ಆಮೇಲೆ ಬಂದು ಮಳೆ ಶುರುವಾಗುತ್ತೆ. ಯಾಕಂತ ಹೇಳಿದ್ರೆ ಗಾಳಿ ಕಡಿಮೆ ಆಗುತ್ತೆ. ಆವಾಗಲೇ ಮೊದಲಷ್ಟು ಗಾಳಿ ಇಲ್ಲ, ಸ್ವಲ್ಪ ಗಾಳಿ ಎಲ್ಲ ಕಂಟ್ರೋಲ್ ಬಂದಿದೆ ಇವಾಗ, ಮೊದಲಷ್ಟು ಗಾಳಿ ಇಲ್ಲ. ಓಕೆ, ಈ ಕಡೆ ನಮ್ಮ ತೊಂಡೆ ಗಿಡ ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಕವರ್ ಆಗ್ತಾಯಿದೆ ಒಂದೊಂದು ಜಾಗದಲ್ಲಿ. ಊರಿಗೆ ಮುಂಚೆ ಹೋದವು. ಇದು ಕೂಡ ನಾಳೆ ಕಾಯಿ ಬಿಡಿಸ್ಬೇಕು ಇನ್ನು. ಅಂದರೆ ಮೇಲಿಂದು ಕಾಯಿ ಬಿಡಿಸ್ತೀರಲ್ವ, ಅದ್ರ ಜೊತೆಗೆ ಇದು ಕೂಡ ಕಾಯಿ ಬಿಡಿಸ್ಬೇಕು ಈ ಸರಿ. ಸುಮಾರು ಇದೆಲ್ಲ ಕಡಿಮೆನೆ, ಇನ್ನೂ ಒಂದೊಂದು ಗುಣಿನಲ್ಲಿದ್ದಾವೆ, ಒಂದೊಂದು ಗುಣಿನಲ್ಲಿಲ್ಲ. ಆದರೆ ಸುಮ್ಮನೆ ಓಡಾಡ್ಕೊಂಬಿಡೋಣ ಅಂತ ಹಾಗೆ ಓಡಾಡ್ಕೋಬೇಕು. ಏನಂದರೆ ಸ್ವಲ್ಪ ರೇಟ್ ಡೌನ್ ಆಗಿದೆ, ಪರವಾಗಿಲ್ಲ, ಇರೋದು ಲಾಸ್ ಏನಿಲ್ಲ. ಕೆ ಜಿ ಬಂದು ಮೂವತ್ತು ರೂಪಾಯಿ ಓಡ್ತಾ ಇದೆ ಇವಾಗ ಸದ್ಯಕ್ಕೆ ತೊಂಡೆಕಾಯಿ. ಮೂವತ್ತು ರೂಪಾಯಿ ಹೋಗ್ತಾ ಇದೆ ಸದ್ಯ, ಸಾಕು. ನಾವು ಒಂದೊಂದು ಟೈಮು ಇವತ್ತು ಮೂವತ್ತು ರೂಪಾಯಿ ಇದೆ ಕೆ ಜಿ, ಒಂದೊಂದು ಟೈಮ್ ಬಂದು ಮೂರು ರೂಪಾಯಿ, ಎರಡೂವರೆ ರೂಪಾಯಿ ಕೆ ಜಿ ಹಾಕಿದ್ದೀವಿ ನಾವು. <laughs> ಏನಂದರೆ ಅಂಥ ಕಾಲ ಕೂಡ ಇತ್ತು ಮೊದಲು. ಈ ನ ಈ ನಡುವೆ ಇತ್ತೀಚೆಗೆ ಬಂದು ಅಷ್ಟು ರೇಟ್ಗಳು ಡೌನ್ ಆಗ್ತಾ ಇಲ್ಲ. ನಮ್ಮಮ್ಮ ಅಂದರೆ ಒಂದು ಎಂಟು ರೂಪಾಯಿ ಹತ್ತು ರೂಪಾಯಿವರೆಗೂ ಕೂಡ ನಿಂತ್ಕೊಳುತ್ತೆ, ಪರವಾಗಿಲ್ಲ. ಎಂಟು ರೂಪಾಯಿ ಹತ್ತು ರೂಪಾಯಿ ಹೋದರೂ ಕೂಡ ಏನು ತೊಂಡೆಕಾಯಿ ಲಾಸ್ ಆಗೋದಿಲ್ಲ. ನಮಗೆ ಸ್ವಲ್ಪ ಕಾಸುಗಳಾಗಬೇಕಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಮೇಲೆ ಇದ್ದರೆ ಸ್ವಲ್ಪ ಕಾಸುಗಳು ಚೆನ್ನಾಗಿ ನಾವು ನೋಡ್ಬೋದು. ತೀರಾ ಮಟ್ಟಕ್ಕೆ ಬಂದು ನಿಂತ್ಕೊಂಡೈತಂದರೆ ಬೇಡ ಬೇಡ ಅನಿಸುತ್ತೆ ಒಂದೊಂದು ಟೈಮು. ಸುಮಾರು ನಾವು ಸುಮಾರು ಏಟುಗಳು ತಿಂದಿದ್ದೀವಿ ಇದ್ರ ತೊಂಡೆಕಾಯಿನಲ್ಲೇ. ಎರಡೂವರೆ ರೂಪಾಯಿಗೂ ಹಾಕಿದ್ದೀನಿ, ಮತ್ತು ಮೂಟೆ ಬಂದು ನೂರು ಕೆ ಜಿ ರೂಪಾಯಿ ನೂರು ಕೆ ಜಿ ಮೂಟೆ ಬಂದು ನೂರು ರೂಪಾಯಿಗೂ ಕೂಡ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಅಂಥ ಒಂದು ಟೈಮ್ ಇರುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ನಮ್ಮ ರೈತರ ಬಗ್ ಬದುಕು ಗೊತ್ತಲ್ವಾ, ಹೊಡೆದ್ರೆ ಲ್ಯಾಟ್ರಿ ಇಲ್ಲ ಪಾಲಿಡಾಲ್ ಕುಡಿ ಅಷ್ಟೇ. ಆ ಥರ ಕೆಲಸ ಯಾರು ಕೂಡ ಮಾಡೋಕ್ಕೋಗ್ಬೇಡಿ. ಜೀವನ ಅಂದರೆ ಕಷ್ಟ ಸುಖ ಇದ್ದಿದ್ದೆ. ಒಂದು ಬೆಳೆ ಒಂದು ಬೆಳೆ ಲಾಸ್ ಆಗ್ಬೋದು, ಇನ್ನೊಂದು ಬೆಳೆ ಒಂದು ಬೆಳೆ ದೇವ್ರು ಮೋಸ ಮಾಡ್ಬೋದು, ಆದರೆ ಇನ್ನೊಂದು ಬೆಳೆ ಮೋಸ ಮಾಡೋದಿಲ್ಲ ಕಣ್ರಿ. ಅಂದರೆ ದೇವರು ಪ್ರತಿಯೊಂದರಲ್ಲೂ ಕೂಡ ಅಷ್ಟೇ, ಯಾವುದ್ರಲ್ಲೇ ತಗೊಳ್ರಿ, ಯಾವುದೇ ಬಿಸ್ನೆಸ್ ತಗೊಳ್ರಿ, ದೇವರು ಒಂದರಲ್ಲ ಒಂದು ದಿನ ಬಂದು ಪರೀಕ್ಷೆ ಮಾಡ್ತಾನೆ. ಯಾಕೆ ಪರೀಕ್ಷೆ ಮಾಡ್ತಾನೆ ಅಂದರೆ ನಾವು ಏಕ್ತಿರೋ ಇಲ್ಲೋ ಇದರಲ್ಲಿ ಅಂತ ದೇವರು ಕೂಡ ನಮಗೆ ಪರೀಕ್ಷೆ ಮಾಡೋದು. ದೇವರು ಆ ರೀತಿಯಾಗಿ ಪರೀಕ್ಷೆ ಮಾಡ್ತಾನೆ. ಆ ಒಂದು ಪರೀಕ್ಷೆನೆಲ್ಲ ನಾವು ಪಾಸ್ ಆಗಬೇಕು ಕಣ್ರಿ. ಅವೆಲ್ಲ ಪಾಸಾದರೆ ನಮಗೂ ಮುಂದಕ್ಕೆ ಒಳ್ಳೆ ಫ್ಯೂಚರ್ ಅನ್ನೋದು ಸಿಗೋದು. ಒಬ್ರೊಬ್ರು ಏನು ಮಾಡ್ತಾರೆ ಪಾಪ, ನಾವು ಅಂತೀವಿ ಅವ್ರ ಕಷ್ಟ ಏನಿರುತ್ತೋ ಗೊತ್ತಿಲ್ಲ, ಎಷ್ಟೇ ಕಷ್ಟ ಇರ್ಬೋದು, ಆದರೆ ದಯವಿಟ್ಟು ಯಾರು ಕೂಡ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ಮೊದಲು ಅದು ನಿಲ್ಲಬೇಕು. ಯಾಕಂತ ಹೇಳಿದ್ರೆ ಅನ್ನ ಹಾಕೋ ಒಂದು ರೈತ ಸಾಯೋದು, ನೇಣು ಹಾಕೊಳೋದು, ಪಾಲಿಡಾಲ್ ಕುಡಿಯೋದು ಇವೆಲ್ಲ ನಿಲ್ಲಬೇಕು ಕಣ್ರಿ, ಅಲ್ವಾ? ಓಕೆ, ಇನ್ನೇನು ಸಂಜೆ ಆಗ್ತಾ ಬಂದಿದೆ, ಸುಮ್ಮನೆ ಓಡಾಡ್ಕೊಂಡ್ ಬರ್ಬೇಕಾಗಿತ್ತು. ಹಾಗೆ ಓಡಾಡ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು, ನಮ್ಮ ಸಬ್ಸ್ಕ್ರೈಬರ್ಸ್ ಇದಾರಲ್ವ, ಒಂದಿನ ವೀಡಿಯೋ ಹಾಕಿಲ್ಲ ಅಂದರೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಅವ್ರಿಗಿಂತ ನನಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಏನೋ ಒಂದು ಮಾಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಮುಂದೆ ನಾವು ಹೋಗ್ತಾ ಇರಬೇಕು ಡೈಲಿ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ಸಿಂಪಲ್ ಒಂದು ವ್ಲಾಗ್. ಈ ವಿಡಿಯೋ ಏನಾದ್ರು ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ವೀಡಿಯೋಸ್ನ ಡೈಲಿ ನೋಡಿ. Venky's Village Life YouTube ಚಾನಲಲ್ಲಿ ಡೈಲಿ ಅಪ್ಲೋಡ್ ಆಗುತ್ತೆ. ಯಾವತ್ತಾನ ಒಂದಿನ ಮಿಸ್ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಡೈಲಿ ಹಾಕ್ತೀವಿ ಖಂಡಿತ. ಒಂದೊಂದು ದಿನ ನಮಗೇನಾನ ಆಕಸ್ಮಿಕವಾಗಿ ಕೆಲಸಗಳಿದ್ರೆ ಹಾಕೋಕ್ಕಾಗೋದಿಲ್ಲ. ಅದ್ರಾಗೂ ಏನಂತ ಹೇಳಿದ್ರೆ ಇತ್ತೀಚೆಗೆ ಬಂದು ಒಂದಿನ ಕೂಡ ಮಿಸ್ ಮಾಡಿದಿರಾ ಎಷ್ಟಾಗುತ್ತೋ ಅಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಕೆಲಸ ಎಲ್ಲ ಮುಗೀತು, ಕತ್ಲಾಗ್ತಾನೂ ಕೂಡ ಬಂತು. ಇನ್ನು ಮನೆ ಕಡೆ ಹೊರಡೋಣ. ಮತ್ತೆ ನಾಳೆ ಬರ್ತೀನಿ, ಮತ್ತೆ ವೀಡಿಯೋಸ್ನ ಶುರು ಮಾಡ್ತೀನಿ. ನೀವು ನೋಡಿ ಎಂಜಾಯ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.